ತಾಲೂಕಿನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮತ್ತೆ ನಮ್ಮ ಅಭಿಮಾನಿಗಳು ಎಲ್ಲರೂ ಸೇರಿ ಇವತ್ತು ಪಕ್ಷದ ಕಚೇರಿಗೆ ಪಾದಾರ್ಪಣೆ ಮಾಡಿದ್ದೀವಿ. ಈ ಪಾದಾರ್ಪಣೆ ದಿನ ಏನು ಈ ಉತ್ಸಾಹ ಇದೆ, ಮುಂದಿನ ಎಲ್ಲ ಚುನಾವಣೆಗಳಲ್ಲೂ ಇದೇ ಉತ್ಸಾಹನ ನಾವೆಲ್ಲ ಕಾಣಬೇಕು. ಅದೇ ರೀತಿ ನಿಮ್ಮ 10 ವರ್ಷದ ಕನಸು, 10 ವರ್ಷದಿಂದ ನೀವೇನು ನಿಮ್ಮ ಶಾಸಕರಿಲ್ಲದೆ ನಿಮ್ಗೆ ಏನೇನು ತೊಂದರೆ ಆಗಿದೆ, ಏನೇನು ನೋವು ಅನುಭವಿಸ್ತಾ ಇದ್ದೀರಿ, ಅದೆಲ್ಲ ನನಗೂ ಗೊತ್ತಿದೆ, ಅದೆಲ್ಲ ನೀವು ತಿಳ್ಕೊಂಡಿದ್ದೀರಿ. ಆ ಒಂದು ದ್ವೇಷನೇ ಇವತ್ತು ಈ ಮುಂದಿನ ಚುನಾವಣೆಗೆ ನಿಮ್ಗಾಗಿರೋ ನೋವನ್ನ ತೀರಿಸ್ಕೊಂತೀರಿ ಅಂತ ನಾನೆಲ್ಲ ಭಾವಿಸಿದ್ದೀನಿ. ಪಕ್ಕದಲ್ಲೇ ನ್ಯಾಯಾಲಯದ ಕಾರ್ಯಕಲಾಪ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ನಿಖಿಲ್ ಕುಮಾರಸ್ವಾಮಿಯವರು ಬರೋ ದಿನಾಂಕ ಇನ್ನು 3-4 ದಿನದಲ್ಲಿ ನಿಗದಿ ಆಯ್ತದೆ. ಮುಂದಿನ ತಿಂಗಳು 2ನೇ ವಾರದಲ್ಲಿ ಬಹುಶಃ ನಿಗದಿ ಆಯ್ತದೆ. ಅದರ ಪೂರ್ವಭಾವಿ ಸಭೆನ BGS ಚೌಲ್ಟ್ರಿಲಿ ಆಯೋಜನೆ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ಸರ್ಕಾರಿ ಕಚೇರಿಗಳು ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಯಾಕೆಂದ್ರೆ ರಸ್ತೆ ಚಿಕ್ಕದಾಗಿರೋದ್ರಿಂದ ಕಾರ್ಯಕಲಾಪಕ್ಕೆ ಸಾರ್ವಜನಿಕರಿಗೆ ನಾವು ಯಾವತ್ತೂ ತೊಂದರೆ ಕೊಡಬಾರ್ದು. ಅದರಿಂದ ನಮಗೆಲ್ಲ ಈ ರೀತಿ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಪ್ರೀತಿ ವಿಶ್ವಾಸ ತೋರಿಸಿದ ಎಲ್ಲ ನಮ್ಮ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು, ತಾಲೂಕಿನ ಅಧ್ಯಕ್ಷರಾದಂಥ ರಾಜೇಂದ್ರಣ್ಣವರು, ಗೋಪಾಲ್ ಸ್ವಾಮಿಯವರು, ನಮ್ಮ ನರಸಿಂಹೇಗೌಡರು, CV ನಾಗರಾಜಣ್ಣವರು, GB Sargur ನಾಗಣ್ಣವರು, ಯೋಗ ನರಸಿಂಹ ಅವರು, ಮತ್ತೆ ಯತೀಶ್ ಕುಮಾರ್ ಅವರು, ನಮ್ಮ ಐರ್ಗೆ DR ನಾಗರವರು, MD ಮಂಚಯ್ಯವರು, ಹೆಬ್ಬಲಗುಪ್ಪೆ ರವಿಯವರು, ಶಾಂತಣ್ಣವರು, ಮತ್ತೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಮಾಜಿ ನಮ್ಮ ಶಾಮಣ್ಣವರು ಎಲ್ಲರೂ ಸೇರಿ ನಮ್ಮ ಪ್ರೀತಿಯಿಂದ ಸ್ವಾಗತ ಮಾಡಿದಿರಿ. ನಮ್ಮ ಹೊಸಮಾಳ ರಾಜು ಅವರು ಸುಧಾ, ಹೊಸಮಾಳ ರಾಜು ಅವರಿಗೆ ಸಾಲ ಹಾಕ್ಬೇಕಾಯಿತು, ಹಾಕಕ್ಕಾಗಿಲ್ಲ. BGS ಚೌಲ್ಟ್ರಿಲಿ ಹಾಕ್ತೀನಿ ರಾಜಣ್ಣ, ಬೇಜಾರು ಮಾಡ್ಕೋಬೇಡ. ಇಲ್ಲಿ ಯಾರಿಗೂ ತೊಂದರೆ ಆಗೋದು ಬೇಡ. ಮಳೆ ಬಂದ್ರೆ ಮತ್ತೆ ಜನಕ್ಕೆಲ್ಲ ಹೋಗಕ್ಕೆ ತೊಂದರೆ ಆಗುತ್ತೆ, ಮತ್ತೆ ಕಾರ್ಯಕಲಾಪಗಳಿಗೆ ತೊಂದರೆ ಆಗ್ತದೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ಈಗ ಸದ್ಯದಲ್ಲೇ ನಿಮ್ಮ ಚುನಾವಣೆಗಳಿದಾವೆ. ಮುಂದಿನ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರೋದ್ರಿಂದ ನೀವೆಲ್ಲ ಇದೇ ರೀತಿ ಒಗ್ಗಟ್ಟಲ್ಲಿ, ನೀನ್ ಈಗ ಬಂದವನು, ನೀನ್ ನಿನ್ನೆ ಬಂದವನು, ನಾಳೆ ಬಂದವನು ಅಂತ ಯಾರಿಗೂ ಬೇಡಿ. ಎಲ್ಲರೂ ಒಂದೇನೆ. ನಿನ್ನೆ ಬಂದವರು ಅದೇನೆ, ಇವತ್ತು ಬಂದವರು ಅಂತೇನೆ, ಒಂದೇ, ಎಲ್ರದು ಒಂದೇ ಮತ ಇರೋದು. ಅದರಿಂದ ಯಾರನ್ನು ಹಿಂಗಿಡಿಸದೆ, ಯಾರನ್ನು ಭೇದ ಭಾವ ಮಾಡದೆ ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗ್ಬೇಕು ಅಂತ ನಮ್ಮ ತಾಲೂಕು ಅಧ್ಯಕ್ಷರುಗಳಿಗೆ ನಿಮ್ಮೆಲ್ಲರ ಮುಖಾಂತರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.